ಸುಮ್ಮನಾಗಪ್ಪ. ಬಾರ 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 ಗುಬ್ಬಿ, ಬಾರ ಬಾರ ಬಾರ, ನನ್ನ ಮಗಗ್ ನಿದ್ದೆ ಕೊಡು ಬಾರ. ಸುಮ್ಮನಾಗೋ ಸುಮ್ಮನಾಗು, ಹಶುವಾಗೈತ್ ನಿನಗ, ಆದ್ರೂ ಸುಮ್ಮನಿರುವಲ್ಲಪ್ಪ ಮಗನ. ಯಾಕೆ ಹಾಲು ಕುಡಿವಲ್ಲಿ? ಹಾಲು ಕುಡಿಯ ಮಗನ, ಸುಮ್ಮನಾಗಪ್ಪ. ಬಾರ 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 ಗುಬ್ಬಿ, ನನ್ನ ಮಗ ನಿದ್ದೆ ಕೊಡು ಬಾರ ಗುಬ್ಬಿ. ಉಷಾ ಉಷಾ ಉಷಾ, ಬಾರವ ಬಾ, ಬಾರವ ಪದ್ಮ. ಯವ್ವ ಎಲ್ಲಿ ಹೋದ್ವಿ ಯವ್ವ? ಹೇಳ್ದ ಕೇಳ್ದ ಹುಡುಗ ನೋಡಿದ್ರ ಏನ್ ಮಾಡಿದ್ರು ಮಲಿ ಹಿಡಿವಲ್ಲ. ಆಕಿ ಡಾಕ್ಟರ್ ನೋಡಿದ್ರ ಬಂದು ಮಲಿ ಹಿಡಿಸ್ಬೇಕು ನೀವು, ಹಂಗ್ ಬಿಟ್ರೆ ನಡೆಯಂಗಿಲ್ಲ, ಹಂಗ ಹಿಂಗಂತ ಬಾಯಿ ಬಂದಂಗ್ ಬೈದ್ ಹೊಕ್ಕಾಳ. ನೀ ನೋಡಿದ್ರ ನನ್ನ ಒಬ್ಬಕಿನ ಬಿಟ್ಟು ಹೋಗ್ತಿಲ್ ಬೇವ. ನನಗ್ ನೋಡಿದ್ರೆ ಏನು ಗೊತ್ತಾಗೋಲ್ದಿಲ್ಲಿ, ಮಗು ನೋಡಿದ್ರು ನೋಡಿಲ್ಲಿ, ಒಟ್ಟ ತೆಗದ್ ಬಾಯಿ ಮುಚ್ಚುವಲ್ದು. ಅದಕ್ಕ ಮಗಳ, ಅದಕ್ಕ ನಾನು ಪದ್ಮನ್ ಕರ್ಕೊಂಬರಕ್ ಹೋಗಿದ್ನ ಯವ್ವ. ಅದಕ್ಕ ಕೂಸಿಗೆ ಭಾಳ ಅಂದ್ರೆ ಭಾಳ ಹಶುವಾಗೈತಿ. ಏನು ಮಾಡಿದ್ರು ಹತ್ತೆಗೆ ಹಾಲು ಹಾಕಿದ್ರು ಕುಡಿವಲ್ದು, ಏನು ಮಾಡಿದ್ರು ಕುಡಿವಲ್ದು ಮತ್ತ. ಅದಕ್ಕ ಯವ್ವ, ಅದಕ್ಕ ಆ ಪದ್ಮನ ಯಾಕೆ ಕರ್ಕೊಂಬಂದಿದ್ದಿ? ಏನ್ ಮಾಡ್ತಾಳ ಆಕಿ ಪದ್ಮ? ಯವ್ವ ಒಂದು ಅಡ್ಡ ನಿಮಿಷ ಸುಮ್ಮನಿರು ತಾಯಿ, ಆಕಿ ಬಂದಾಳ, ಇಲ್ಲೇ ಅದಾಳ, ಸುಮ್ಮನಿರು. ನೋಡು, ನಿನ್ನ ಮಗ್ಗ ಈ ಹೊಟ್ಟೆ ತುಂಬ ಹಾಲು ಬೇಕು ಅಂತಂದ್ರೆ ನೀವು ಒಂದೆರಡು ಸುಮ್ಕೊಂಡ್ರು ಆತ, ನಿಂಗೆ ಪುಣ್ಯ ಬರ್ತ. ಯಾಕೆ ಏನಂತ ಆಮೇಲೆ ಹಿಂದಗಡಿಸಿ ಹೇಳ್ತೀನಿ. ಬಾರ ಬಾರ ಪದ್ಮ, ಬಾರ ಯವ್ವ. ಲಕ್ಷ್ಮಿ ಬಾ. ಇಲ್ಲ ಇಲ್ಲ, ನಾ ಕೊಡೋದಿಲ್ಲ. ಈಕೆಗೆ ಮೊದ್ಲ ಭಾಳ ದಿನಕ್ಕೆ ಮಗು ಆಗಿದ್ವು, ಅದ್ರಾಗ ಈಗ ಮಗು ಹುಟ್ಟತ್ಲೆ ಸತ್ತಾಳ. ಇಂತಕ್ಕ ಕೈಯಾಗ ನಾ ನನ್ನ ಮಗು ಕೊಡ್ಲೆ? ನಂಗೆ ಗೊತ್ತಾತ್ ನೀ ಯಾಕೆ ಹಿಂಗೆ ಕರ್ಕೊಂಬಂದಿ ಅಂತಂದು. ಬೇಡ, ನನ್ನ ಕೂಸಿಗೆ ಯಾಕೆ ಹಾಲು ಕುಡ್ಸೋದೇನು ಬೇಕಾಗಿಲ್ಲ, ನಾ ಏನಾರ ಮಾಡ್ತೀನಿ. ಯವ್ವ, ಅದು ಗಾಜಿಂದ ಬಾಟ್ಲಿ ಇತ್ತಲ್ವೇ, ಬಾಟ್ಲಿಯಾಗ ನಿಪ್ಪಲ್ ಹಾಕಿ ಹಾಲು ಕುಡಿಸ್ತಿದ್ವಲ್ಲ, ಅದು ತೊಗೊಂಬೋಗು. ಅಕ್ಕನ ಮಗಂದ ಐತಲ್ಲ, ಅದಕ್ಕೆ ಹಾಕಿ ಕುಡಿಸ್ತೀನಿ. ಇಲ್ಲ ಅಂದ್ರೆ ಬೆಳ್ಳಿದೈತೆ ಅದನ್ನಾರ ತಗೊಂಬ, ಇಲ್ಲ ಸ್ಟೀಲಿಂದ ಐತಲ್ಲ ಅದನ್ನಾರ ತಗೊಂಬ. ಹ್ಮ್ ಅದ್ರ ಕುಡಿತೈತಾಳ ನನ್ನ ಕೂಸು ಹಾಲು. ಈಕೇನು ಕುಡ್ಸೋದು ಬೇಡ. ನೋಡ್ಲೆ ನೋಡ್ಲೆ ಲಕ್ಷ್ಮಿ, ನನ್ನ ಕೂಸು ನೋಡ್ಲೆ, ಇದಲ್ಲೇ ನನ್ನ ಕೂಸು ಹಿಂಗೈತ್ಲೆ ಕೆಂಪಗ. ಯವ್ವ ನನ್ನ ಕೂಸು ನೋಡ್ಕೊಂಡು ಸುಮ್ಮನೆ ಹೆಂಗೆ ನಿಂದ್ರಲೆವ ಯವ್ವ, ಅಳತ್ ನನ್ನ ಕೂಸು. ಈಕ ಸಮಾಧಾನ ಮಾಡ್ಕೊ, ಏನಾರ ಒಂದು ವ್ಯವಸ್ಥೆ ಮಾಡೋಣಂತ. ಕಳಸವ್ವ, ಕಳಸಕ್ಕಿನ ನಾಕೆ ನನ್ನ ಮಗ ಹಾಲು ಕುಡಿಯೋದು ಬೇಡ. ಪದ್ಮ, ನಮಗ್ ಗೊತ್ತಾಗಿಲ್ಲ, ನೀನು ಕರ್ಕೊಂಬಂದ್ಬಿಟ್ಟಾಳ, ತಪ್ಪಾತು. ಹೋಗು, ನೀ ಹೋಗು. ಏನು ಎದಕ್ಕೆ ಹತ್ರ ಬರಕತ್ತಿದಿ? ನನ್ನ ಕೂಸಿಗೆ ನೀ ಏನಾರ ಮಾಡಿದ್ರ ಸಿಟ್ಟಿಗೆ? ಬೇಡ, ನೀ ಸಕ್ಕ, ನೀನು ನೀ ಹೋಗ್ ನೀನು. ನೋಡು, ಹಠ ಮಾಡಬೇಡ, ಕೊಡು ಕೂಸ. ನೀನು ಕೂಸಿಗೆ ಬಹಳ ತೊಂದರೆ ಆಕತೈತಿ ನೋಡಲ್ಲಿ, ಹೊಟ್ಟೆ ಮುಳ್ಳಿಡಕತ್ತೈತಿ. ಇನ್ನ ಸ್ವಲ್ಪ ಆತಂದ್ರ ಕೂಸಿಗೆ ಹೆಚ್ಚು ಕಮ್ಮಿ ಆಗತ್ತಾ. ಬೂನಾ, ಅರ್ಥ ಮಾಡ್ಕೊ ಬೂನಾ. ಏನಿಲ್ಲ, ನನ್ನ ಕೂಸಿಗೆ ಏನೂ ಆಗಲ್ಲ. ನಾನು ಮಾತ್ರ ಈ ಕೈಯ ಕೊಡಲ್ಲ. ಸಿಟ್ಟಿಗೆ ನನ್ನ ಕೂಸಿಗೆ ಏನ್ರ ಮಾಡಿದ್ರೆ ನಾನೇನು ಮಾಡ್ಲಿ ಬೇ? ಕೊಡಲ್ಲವ, ನಾನು ಕೊಡಲ್ಲ. ನನ್ನ ಕೂಸು ನನ್ನ ಹತ್ರನೇ ಇರ್ಲಿ, ಹೆಂಗಾರ ಹಾಲು ಕುಡಿಸ್ತೀನಿ ನಾನು.
ನೋಡವ್ವ, ನೀ ಹಠ ಮಾಡಿದಿ ಅಂದ್ರ ನಿನ್ನ ಕೂಸಿಗೆ ತೊಂದರೆ ಆಗತ್ತ. ಆಕಿ ಹಸಿ ಮಾಡ್ತದಳ, ಏಟತ್ತಂತ ನಿಂದಿರ್ಬೇಕು ಹೇಳು. ನಿನಗ ಇಷ್ಟ ಇದ್ರ ಕೊಡು, ಹಾಲು ಕೊಡಿಸಿ ಕೊಡ್ತಾಳ. ಹ್ಮ್ ಅದು ಮತ್ತೆ ನಿನ್ನ ಮಲಿನ ಹಿಡಿವಲ್ದು ಹೆತ್ತ ತಾಯಿ ಮಲಿನ, ಇನ್ನ ಈಕಿ ಮಲಿ ಹಿಡಿತದನ, ಅದು ಅಂತ್ರ ಸಾಧ್ಯ ಇಲ್ಲ. ನೋಡು, ಕೊಟ್ಟಂತ್ರ ನೋಡು, ಎರಡು ನಿಮಿಷ ನೀನು ಅಡ್ಡಾಗ. ಹಂಗ ಬಾಣ್ತ್ಯಾರ ಇಂಥ ಪರಿ ಕುಂದಿರ್ಬಾರ್ದು. ಅದ್ರಾಗ ನಿಂದು ಎಂಥದ ಅದ ಆಪರೇಷನ್ ಆಗೈತಿ, ಹೊಟ್ಟೆ ತಕ್ಕೊಯ್ದು ಕೂಸ್ ತೆಗ್ದಾರ, ಹೌದಿಲ್ಲ? ಅದಕ್ಕೆ ನಾ ಹೇಳೋದು ಕೇಳವ, ನೀ ಒಂದ್ ಈಟ್ ಎರಡು ನಿಮಿಷ ಅಡ್ಡಾಗ, ಅತ್ಲ ಕಡೆ ಕಾಟದ್ಮ್ಯಾಗ ಇತ್ಲ ಕಡೆ ಈಕಿ ಹಾಲು ಕುಡಿಸ್ತಾಳ, ಹೋಗು.
ಕೊಟ್ಬಿಡು, ನನ್ನ ಕೂಸು ಕೊಟ್ಬಿಡು ಪಾಪ, ಅಳದ್ ನೋಡಕ್ ಆಗಲ್ಲ ನಂಗ. ಕೊಡು, ನಾ ಹಾಲು ಕೊಡ್ಸ್ಕೊಡ್ತೀನಿ ಕೊಡು.
ಬೇಡ, ನೀ ಹಾಲು ಕುಡ್ಸೋದ್ ಬೇಡ. ನನ್ನ ಮಗ್ ಏನ್ರ ಮಾಡ್ತೀನಿ ನೀನು, ನಿನಗೆ ಭಾಳ ಹೊಟ್ಟೆ ಕಿಚ್ಚೈತಿ, ನನ್ನ ಮಗ್ ನೀ ಏನ್ರ ಮಾಡೇ ಮಾಡ್ತಿದ್ದೆ.
ನೋಡು, ನೀ ಹಂಗೆ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನನ್ನ ಕೂಸಿಲ್ಲ ಅಂದ್ರೆ ಇನ್ನೊಬ್ರು ಕೂಸಿಗೆ ತೊಂದರೆ ಮಾಡ್ಬೇಕನ್ನಷ್ಟು ಕಟಕಿ ನಾನಲ್ಲ, ಅಥವಾ ಬ್ಯಾರ್ಯಾರ ಕೂಸು ಕರ್ಕೊಂಬಂದು ನನ್ನ ಕೂಸು ಅಂತ ಸಾಕ್ಬೇಕನ್ನಷ್ಟು ಕೆಟ್ಟ ಮನಸ್ಸು ನನಗಿಲ್ಲ. ಏನ್ರಿ ಹಂಪಮ್ಮಕ್ಕಾರ, ಏನಂತೀರಿ? ಈಗಿನ ಲಕ್ಷ್ಮಿ ಆಚೆ ಕಡೆ ಕುಂದ್ರ ಬಾ, ಏಟಂತ ನಿಂದಿರ್ತೀವ, ಕುಂದ್ರ ಬಾ. ನನ್ನ ಕಣ್ಣು ತಪ್ಪಿಸಿ ನನ್ನ ಮಕ ತಪ್ಪಿಸಿ ಎಷ್ಟು ದಿನ ಓಡಾಡ್ತಿ ಹಂಪಮ್ಮ ನೀನು, ಎಷ್ಟು ದಿನ ಓಡಾಡ್ತಿದ್ದೆ? ನೀನಾಗೇನ ಕರ್ದಿ ನನ್ನ, ನೀನಾಗೇನ ನೀನು ಕೆಡ್ಡ ತೋಡ್ಕೊಂಡಿದ್ದಿ. ಏನು ಮಾಡೋಕ್ಕಾಗಲ್ಲ. ಆತ ಆತ ಅಲ್ಲವಾ, ಸುಮ್ಮನೆ ಮಕ ನೋಡ್ಕೊಂಡು ನಿಂತಲ್ಲ ಪದ್ಮ, ಇಸ್ಕೊಂಡ್ ಕುಡ್ಸ, ಅದಂತ್ರ ಮಬ್ಬ ತಿಳಿಯೋದಿಲ್ಲ. ಕುಂದ್ರಿ ನೀ ಕುಂದ್ರು, ಮನ್ಸಿನ ಕುಂದ್ರು.
ನಾ ಈ ಕಡೆ ಇರ್ತೀನಿ ಅಲ್ರಿ.
ತಾ ಕೂಸ್ತಾ, ನನಗೆ ಹೊತ್ತಾಗತ್ತ. ಆ ಕೂಸು ಅಳದ ನೋಡಕ್ಕಾಗಲ್ದು. ನಿನಗೇನು ಕರುಣೆ ಕಕ್ಲತ್ತೆ ಅನ್ನೋದೈತೆ ಇಲ್ಲ? ಅದನ್ನ ಹಡ್ದಿರಕ್ಕೆ ನೀನಾ ಬ್ಯಾರೆದಾರ? ಒಂಚೂರು ಕರುಣೆ ಇಲ್ಲ ನಿನಗ. ಕೊಡು ಇಲ್ಲಿ. ನನ್ನಂತಕ್ಕೆ ಆಗಿದ್ನಂದಿದ್ರ ಹೆಂಗ ನನ್ನ ಮ ನನ್ನ ಕೂಸು ಹೊಟ್ಟೆ ತುಂಬ ಹಾಲು ಕುಡೀಲಿ ಅಂತ ಕೊಡ್ತಿದ್ನಿ ಆ ಬ್ಯಾರೆದಾರ್ಗೆ, ನಿನ್ನಂಗೆ ಮಾಡ್ತಿದ್ದಿಲ್ಲ. ಅಯ್ಯ ಹಂಗ್ಯಾಕಂತೀಯ ನೀನು? ಆಕೆ ಆ ಕೂಸನ್ನ ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಹೊಟ್ಟಿ ಹರಿದು ಕೊಯ್ಸ್ಕೊಂಡು ಹೊರಗೆ ತೆಗ್ದಿರಕೀಗ ಅಂತದ್ರಾಗ ನೀನು ಏನು ಮಾತಂತೀಯ ಯವ್ವ? ಬೇಸರ ಮಾಡ್ಕೊತೈತೆ ನನ್ನ ಮಗಳು, ಹಾಗೆಲ್ಲ ಅನ್ಬೇಡವ ನೀನು. ಹೇಳಿಗ್ ನೋಡ್ ನಾನು ನಿನಗೀಗ ಬೇಕಾರ ನೋಡು, ನಂಗೆ ಗೊತ್ತೈತಿ ನಿಮ್ಮ ಮನ್ಯಾಗ ಒಂದು ಹೊತ್ತಿನ ಕೂಳಿಗೂ ಕಷ್ಟ ಐತಿ, ಅದ್ರಾಗ ನಿನ್ನ ಗಂಡಗ ಒಂದು ಕೈ ಒಂದು ಕಳ್ಕೊಂಡು ಕುಂತಾನ ನನಗೆ ಗೊತ್ತೈತಿ. ಏನು ನಿಂಗ ರೊಕ್ಕ ಬೇಕಾರ ಕೊಡ್ತೀನಿ ಪದ್ಮ, ಸುಮ್ಮನೆ ನನ್ನ ಮೊಮ್ಮಗ್ಗ ಹಾಲು ಕುಡಿಸಿ ಎದ್ದು ಹೋಗು, ಏಟೈತಾಟ್ ನೋಡ್ಕೊ ನೀನು, ಜಾಸ್ತಿ ಎಲ್ಲ ಮಾತಾಬೇಡ.
ಅಲ್ರಿ ಹಂಪ ಮಕ್ಕರ, ನೀವ್ ಯಾಕ್ರಿ ಅಮ್ಮರ ನೀವು ಇಷ್ಟಕ್ಕೊಂದು ಸಿಟಿಗಳಕತ್ತೀರಿ? ಆ ಅನ್ಬಾರ್ತಾರ ಏನಂದ್ಲ ಅಕ್ಕ? ಹ್ಮ್, ಇರೋ ವಿಷಯ ಹೇಳಿಲ್ಲ, ನೀವು ಭಾರಿ ಬಿಡ್ರಿ. ಮತ್ ನೋಡ್ರಿ, ಕೂಸಷ್ಟು ನಿಂದರ್ಸ್ಲಾರ್ದಂಗ ಅಳಕತೈತಿ, ತುಟಿ ತುಟಿ ಹತ್ವಲ್ದು. ಮತ್ತ ತಾಯಿಗೆ ಏನು ಅನಿಸ್ವಲ್ದು ಅಂದಾಗ ಮತ್ತ ಅದನ್ನ ಸಹಜ ಕೇಳ್ತಾರ, ಹಂಗ ಕೇಳಾಡ್ಬಿಡ್ರಿ ನಮ್ಮಕ್ಕ. ನೀವ್ಯಾಕೆ ಹಂಗ ಅನ್ಕೋತೀರಿ?
ಹಂಗಲ್ಲ ಲಕ್ಷ್ಮಿ, ನೀನು ಏನು ನಿಮ್ಮಕ್ಕ ನಂಗೆ ಮಾತಾಡ್ತೀಯಲ್ಲವ, ನಾ ತಿಳಿದಕ್ಕೆ ಅನ್ಕೊಂಡಿದ್ ಬಿಡು ನಿನ್ನ.
ಏ ನಿನ್ನ ಮತ್ತೆ ಹಂಗಂದ್ರೆ ಬ್ಯಾಸರಾಗತ್ತ ಯವ್ವ. ಅದ್ರಾಗ ಗಂಡು ಮಗು ಬೇಕು ಬೇಕಂತಂದು ಹಡ್ದಾಳ ನನ್ನ ಮಗಳು ಅಂತದ್ರಾಗ ಹಿಂಗಂದ್ರೆ ಎಷ್ಟು ಕಷ್ಟ ಆಗ್ಬಾರ್ದು ನನ್ನ ಮಗಳಿಗೆ. ಅದಕ್ಕಂದ್ಯವ ನೀಚ ಕಡೆ ಬಾ, ಕುಂದ್ರ ಬಾ.
ಮೆಲ್ಲಕ್ಕೆ ಹಿಡ್ಕೊ ನನ್ನ ಮಗುನ.
ಮೆಲ್ಕ ಹಿಡ್ಕೊಂಡೀನಿ ನನ್ನ ಮಗುನ. ನಂದಿ ಏನಂದೆ ನೋಡು, ಹೆಂಗೆ ಮಲಿ ಕುಡಿಯಕತ್ ನೋಡು. ನಾ ಹೇಳಿದ್ನಿಲ್ಲ.
ಏನ ನಿನ್ ಮಲಿ ಕುಡಿಯಕತ್ತ? ಮತ್ ನನ್ನ ಮಲಿ ಯಾಕೆ ಕುಡಿಲಿಲ್ಲ? ನಾನು ಎಲ್ಲ ತರನು ಮಾಡಿದ್ನಲ್ಲ. ಯವ್ವ ಏನ್ ಬೇದು? ಯಾಕ ತಡಿ, ಒಂದ್ ಟವಲರ ಒಂದ್ ಬೆಡ್ಶೀಟರ್ ಏನ್ರ ಕೊಡ್ತೀನಿ ತಡಿ.
ಹಂಗ ನೋಡಬಾರ್ದು ಮಗು ಹಾಲು ಕುಡಿ ಅಂದಾಗ. ತಾಯಿ ನೋಡಿದ್ರೂ ಕಣ್ಣು ಕೆಸರಾಗತ್ತ. ಆಚೆ ಕಡೆ ತಿರ್ಕೋ.
ನನ್ನ ಮಗು ಅದು, ನನ್ನ ಮಗು ಹಾಲು ಕುಡ್ಸೋದ್ ನಾನು ನೋಡ್ಬಾರ್ದಂತಿಕ್ಕಿಗೆ. ನಮ್ಮವನು ನೋಡ್ಬಾರ್ದ. ನನ್ನ ಕೂಸು ಹೆಂಗೈತಿ? ಅಕ್ಕಿದ್ದು ಮಲಿ ಆದ್ರೂ ಕುಡಿತೈತಂತ, ನಾನು ಕೊಟ್ಟೆ ಹಾಲು ಕುಡಿಯಲ್ಲ ಅಂತ ಹೆಂಗಿದ? ಸಾಕು ಸಾಕ್ತಾ ಇಲ್ಲಿ, ನನ್ನ ಮಗ್ನ ಹಾಲು ಕುಡಿಸ್ತೇನೆ. ಈಗ ನೀ ರೂಢಿ ಮಾಡ್ಸಿಯಲ್ಲ ತಾ, ಹೆಂಗ್ ಚಪ್ಪಿಸ್ಕೊಂಡ್ ಕುಡಿಯಕತ್ತ ನೋಡು. ಹಾಲ ಕಂಡಿಲ್ಲ ನನ್ನಂಗ. ಏನ್ ಮಾಡ್ಬೇಕು ಗ್ರಾಚಾರ. ತಾ ಇಲ್ಲಿ ತಾ, ನನ್ ಕೂಸು ಕೊಟ್ಬಿಡು ನೀನು. ನಿಮ್ಮ ಎಲ್ಲರಿಗೋಸ್ಕರ ಈ ಸೀನೇ ಇರಲಿಲ್ಲ, ಈ ಸೀನ್ನ ನಿಮಗೋಸ್ಕರ ಮಾಡಿರೋದು. ಯಾಕಂದ್ರೆ ತಾಯಿ ಮಗು ದೂರ ಮಾಡಿರಿ, ತಾಯಿ ಮಗು ದೂರ ಮಾಡಿರಿ ಅಂತ ನನಗೆ ಹೇಳಿದ್ದಕ್ಕೆ ಈ ಸೀನ್ನ ಕ್ರಿಯೇಟ್ ಮಾಡೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಸೀನ್ಗೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ನೋಡಿ. ತುಂಬ ವ್ಯೂಸ್ ಕಡಿಮೆ ಆಕತ್ತವು, ಭಾಳ ಬೇಜಾರಾಕತೈತಿ. ಅಥವಾ ಕತೆಯೊಳಗೆ ಏನಾದ್ರು ಚೇಂಜಸ್ ಬೇಕಾ, ಕತೆ ಚೆನ್ನಾಗಿಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. Thank you.
ಏನು ಬೇಕಾಗಿಲ್ಲ, ನಾನು ನೋಡಿದ್ನಲ್ಲ ಇಷ್ಟೊತ್ತು ಹೆಂಗೆ ನೀನು ಕೂಸಿಗೆ ಹಾಲು ಕೊಟ್ಟೆ ಅಂತ ನಾನು ನೋಡೀನಿ. ನಿನಗೆ ಚಂದಗ ಕೂಸಿನ ಗೋಣ್ ಹಿಡ್ಕೊಳಕ ಬರ್ವಲ್ದು ಅಂತದ್ರಾಗ ಹಾಲು ಕುಡಿಸ್ತಾಳಂತ. ಇನ್ನು ನಿನ್ನ ಜೊತೆಗೆ ಇರುತ್ತಲ್ಲ ಇನ್ನು ಸ್ವಲ್ಪ ದಿನ ಕೂಸು.
ಇನ್ನು ಸ್ವಲ್ಪ ದಿನ ಏನು, ನನ್ನ ಮಗ ನನ್ನ ಜೊತೆಗೆ ಇರ್ತಾನ. ನೀನೇನಾರು ಅಪ್ಪ ಅಪತಪ್ತನ ಮಾತಾಡ್ಬೇಡ. ಹ್ಮ್ ಏಟೈತಿ, ಇದಕ್ಕೆ ಬಂದಿದೀಯ, ಅಟ್ ಕೆಲಸ ಮುಗಿಸ್ಕೊಂಡು ಹೋಗು. ಅವ್ವ ಈ ಕೆಲ್ಸಕ್ಕೂ ರೊಕ್ಕ ಕೊಡ್ತೀನಿ ಅಂದಾಳ, ಮಾಯ ಮುಚ್ಕೊಂಡು ರೊಕ್ಕ ಇಸ್ಕೊಂಡು ಹೋಗ್ತಿರು ನೀನು ಅಷ್ಟ. ಎಲ್ಲಾನು ರೊಕ್ಕದಾಗ ಅಳಿಬೇಡವಾ ತಂಗಿ ಬುನವ, ಎಲ್ಲಾರು ರೊಕ್ಕದಾಗಿಂದ ಅಳಿಬೇಡ. ಹ ನೋಡು, ಯಾ ಹಾಲು ಮಾನಿಸ್ಲಿಲ್ಲ ನಿನ್ ಮಗ್ಗ, ಕೊನೆಗೆ ಮಾನ್ಸಿದ್ದ ನನ್ನ ಮಕ್ಕನ ಹಾಲ. ಅದನ್ನಾರ ಯೋಚನೆ ಮಾಡಿ ನೀನು ಒಂದಿಟ್ಟು. ಬಡ ಬಡ ಇದೊಂದಿಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ದೊಡ್ಡವನ ಮನೆಗೆ ಹೋಗಿ ನಾನೇ ಇರ್ತೀನಿ. ಪಾಪ ಏನು ಮಾಡಕತ್ತಾಳೇನ. ಮುಸ್ರಿನೂ ತಿಕ್ಕಿನಿ, ಬಟ್ಟೆನೂ ಒಗ್ದೀನಿ, ಅವ್ವಗೂ ಒಂದಿಟ್ಟು ಹಗರಾಗತ್ತೆ. ಇವ್ರಿಗೆ ಹೇಳ್ತೀನಿ ಒಂದು ನಾಲ್ಕೈದು ದಿನ ಇರು ಅಂತಂದು.
ಓಹೋಹೋ, ಏನವ್ವ ಏನವ್ವ ಸುನೀತಾ, ಇದು ಏನು ಮಾಡಕತ್ತಿ ನೀನು? ಆ ಏನು ನಡೆಸಿ ಇಲ್ಲಿ ನೀನು?